ಮದ್ದೂರು ತಾಲೂಕು ಹಾಗೂ ಮಂಡ್ಯ ಜಿಲ್ಲೆಯ ನಿರ್ಮಾತೃ, that's founder ಯಾರು ಗೊತ್ತಾ? ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀಯುತ SM ಕೃಷ್ಣರವರ ತಂದೆ ಸೋಮನಹಳ್ಳಿ ಚಿಕ್ಕೇಗೌಡ ಮಲ್ಲಯ್ಯ. ಮಂಡ್ಯ ಜಿಲ್ಲೆಯಿಂದ 3 ಹೋಬಳಿಗಳನ್ನ, ಮಳವಳ್ಳಿ ತಾಲೂಕಿನಿಂದ 1 ಹೋಬಳಿಯನ್ನ ಸೇರಿಸಿ ಮದ್ದೂರು ತಾಲೂಕನ್ನ ರಚಿಸಲಾಯಿತು. ಪೌರಾಣಿಕ ಮಹಾಭಾರತದ ಪಾತ್ರಧಾರಿಯಾದ ಅರ್ಜುನ ಶ್ರೀಕೃಷ್ಣನನ್ನ ನರಸಿಂಹಸ್ವಾಮಿಯ ರೂಪವನ್ನ ನೋಡ್ಬೇಕು ಅಂತ ಪ್ರಾರ್ಥಿಸಿದಾಗ ಶ್ರೀಕೃಷ್ಣ ಈ ಪ್ರದೇಶವನ್ನ ಸೂಚಿಸ್ತಾನೆ. ಆಗ ಅರ್ಜುನ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದಾಗ ಶ್ರೀ ನರಸಿಂಹಸ್ವಾಮಿ ಪ್ರತ್ಯಕ್ಷನಾಗಿದ್ರಿಂದ ಈ ಜಾಗಕ್ಕೆ ಅರ್ಜುನಪುರಿ ಅನ್ನೋ ಹೆಸರು ಕೂಡ ಬಂತು ಅನ್ನೋ ಪ್ರತೀತಿ ಇದೆ. ಇನ್ನು ಹೊಯ್ಸಳರ ಕಾಲದಲ್ಲಿ ನರಸಿಂಹ ಚತುರ್ವೇದಿ ಮಂಗಳಂ ಅನ್ನೋ ಅಗ್ರಹಾರವಾಗಿತ್ತು ಈ ಜಾಗ. ಇದನ್ನ ರಾಜ ವಿಷ್ಣುವರ್ಧನ ವೈಷ್ಣವರಿಗೆ ದಾನವಾಗಿ ಕೊಟ್ಟ ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ನಂತರ ಕದಂಬ ಋಷಿಗಳು ಇಲ್ಲಿ ನರಸಿಂಹಸ್ವಾಮಿಯನ್ನ ಪೂಜಿಸ್ತಾ ಇದ್ದಿದ್ರಿಂದ ಇದನ್ನ ಕದಂಬ ಕ್ಷೇತ್ರ ಅಂತ ಕೂಡ ಕರೆಯಲಾಯಿತು. ಟಿಪ್ಪು ಸುಲ್ತಾನನ ಕಾಲದಲ್ಲಿ ಆತ ಇಲ್ಲಿ ಮದ್ದು ಗುಂಡುಗಳನ್ನ ಸಂಗ್ರಹ ಮಾಡ್ತಾ ಇದ್ದಿದ್ರಿಂದ ಮದ್ದಿನ ಊರು ಜನರ ಬಾಯಲ್ಲಿ ಮದ್ದೂರು ಆಯ್ತು ಅನ್ನೋ ಪ್ರತೀತಿ ಕೂಡ ಇದೆ.